Then table tennis ಅಲ್ಲಿ ಬ್ಲಾಕ್ ಹೇಗೆ ಮಾಡಬೇಕು? ಬ್ಲಾಕ್ ಅಂದ್ರೆ ಇಷ್ಟೇ. ಆಪೋನೆಂಟ್ ಏನ್ ಟಾಪ್ ಸ್ಪಿನ್ ಹೊಡಿತಾರೆ, ಟಾಪ್ ಸ್ಪಿನ್ ಹೊಡಿತಾ ಇರುವಂತ ಒಂದು ಟೈಮ್ ಏನಿದೆ, ಆ ಟೈಮಲ್ಲಿ ನೀವು ಬ್ಲಾಕ್ ಮಾಡಬೇಕು. ನೀವು ಬ್ಲಾಕ್ ಮಾಡೋದು ಅವ್ರನ್ನ ಟಾಪ್ ಸ್ಪಿನ್ ಸ್ಟ್ರಾಂಗ್ ಮಾಡೋದಕ್ಕೋಸ್ಕರ, ಆ ಒಂದು ಹ್ಯಾಂಡ್ನ ಪವರ್ನ ಯೂಸ್ ಮಾಡೋ, ಪವರ್ನ ಸ್ಟ್ರೆಂಥನ್ ಮಾಡೋದಕ್ಕೋಸ್ಕರ ನೀವು ಬ್ಲಾಕ್ ಮಾಡ್ಕೊಡ್ತೀರಾ, ಅವ್ರು ಟಾಪ್ ಸ್ಪಿನ್ ಹೊಡಿತಾರೆ. ಅದೇ ತರ ನೀವು ಟಾಪ್ ಸ್ಪಿನ್ ಹೊಡಿತೀರಾ, ಅವ್ರು ಬ್ಲಾಕ್ ಮಾಡ್ತಾರೆ. ಬ್ಲಾಕ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಓಕೆ, ಸೊ ಹಾಗಾಗಿ ಒಬ್ರು ಎಲ್ಲೋ ಸೀಕ್ವೆನ್ಸ್ಗಳನ್ನ ಆಡಕ್ಕೆ ನಿಂತ್ಕೊಂಡಾಗ, ಸೊ ಇಲ್ಲಿ ಬ್ಲಾಕ್ ಮಾಡುವಂಥವ್ರು ತುಂಬಾ ಇಂಪಾರ್ಟೆಂಟ್. ಸೊ ಬ್ಲಾಕ್ ಅಂದ್ರೆ ಏನು? ಈಗ ಫೋರ್ ಹ್ಯಾಂಡ್ಸ್ ಬ್ಲಾಕ್ ಮಾಡ್ತೀರಾ ಅಂತ ಅನ್ಕೊಳ್ಳಿ. ಸೊ ನೀವು ಹೇಗೆ ನಿಂತ್ಕೋಬೇಕು ಅಂದ್ರೆ ಬ್ಲಾಕ್ ಮಾಡುವಾಗ, so table, half of the table ಏನು ಮಿಡಲ್ ಒಂದು ಮಾರ್ಕ್ ಇರುತ್ತೆ, ಆ ಮಾರ್ಕ್ಗೆ ನಿಮ್ಮ ಲೆಫ್ಟ್ ಹ್ಯಾಂಡ್ ಶೋಲ್ಡರು ಸ್ಟ್ರೈಟ್ ಆಗಿ ನಿಂತ್ಕೋಬೇಕು. ನಿಮ್ಮ ಲೆಫ್ಟ್ ಹ್ಯಾಂಡ್ ಶೋಲ್ಡರು ಆ ಲೈನ್ಗೆ ಸ್ಟ್ರೈಟ್ ಆಗಿ ನಿಂತ್ಕೋಬೇಕು. ಓಕೆ, ಸ್ವಲ್ಪ ಡಯಾಗ್ನಲ್ ಆಗಿ ನಿಂತ್ಕೋಬೇಕು, ಕ್ರಾಸ್ ಆಗಿ ನಿಂತ್ಕೋಬೇಕು. ಸೊ ಲೆಫ್ಟ್ ಲೆಗ್ ಮುಂದೆ ಇಟ್ಕೋಬೇಕು, ರೈಟ್ ಲೆಗ್ ಸ್ವಲ್ಪ ಹಿಂದೆ ಇರಬೇಕು, ಡಯಾಗ್ನಲ್. ಓಕೆ, ಈಗ ಅವ್ರು ಟಾಪ್ ಸ್ಪಿನ್ ನೋಡಿ, ಅವ್ರು ಟಾಪ್ ಸ್ಪಿನ್ ಹೊಡೆದಿದ್ದು ನಿಮಗೆ ಬಾಲ್ ಈಗ ಬರುತ್ತೆ. ಓಕೆ, ಈಗ ಬರುತ್ತೆ ಹೀಗೆ. ಸೊ ಅದನ್ನ ಏನ್ ಮಾಡ್ಬೇಕು ನೀವು ಹಾಗಾದ್ರೆ? ನೆಟ್ ಲೆವೆಲ್ ಬರುತ್ತೆ ಬಾಲ್, ನೆಟ್ ಲೆವೆಲ್ಗೆ ರಾಕೆಟ್ನ ಹಿಂದೆಯಿಂದ ಮುಂದೆ ಮೂವ್ ಮಾಡಿ. ಸಿ, ಹಿಂದೆಯಿಂದ ಮುಂದೆ, ಹಿಂದೆಯಿಂದ ಮುಂದಕ್ಕೆ ಆ ಬಾಲ್ನ, ಆ ಸ್ಪಿನ್ ಸ್ಟಾಪ್ ಮಾಡ್ಬೇಕಷ್ಟೇ. ನೀವು ಅವ್ರದ್ದು ಹೊಡೆದಿರುವಂತ ಟಾಪ್ ಸ್ಪಿನ್ನ ಸೊ ಸ್ಟಾಪ್ ಮಾಡ್ಬೇಕು, ಸ್ಪಿನ್ ಸ್ಟಾಪ್ ಮಾಡಬೇಕು. ಸ್ಪಿನ್ ಏನೋ ಸ್ಟಾಪ್ ಆಗತ್ತೆ, ರಬ್ಬರ್ ಟಚ್ ಆಗ್ತಿದಂಗೆ ಸ್ಪಿನ್ ಸ್ಟಾಪ್ ಆಗತ್ತೆ. ಆದ್ರೆ ಆ ಬಾಲ್ ಮುಂದಕ್ಕೆ ಹೋಗ್ಬೇಕಲ್ಲ, ಅದಕ್ಕೆ ಮುಂದಕ್ಕೆ ಹೋಗ್ಬೇಕಾದ್ರೆ ನಿಂಗೆ ಯಾವ ಮೆಥಡ್? ಹಿಂದೆಯಿಂದ ಮುಂದೆ ಹೋದ್ರೆ ತಾನೇ ಬಾಲ್ ಮುಂದಕ್ಕೆ ಹೋಗೋದು. ಸೊ ಸಿಂಪಲ್, ಸೊ ಹಿಂದೆಯಿಂದ ಮುಂದಕ್ಕೆ ರ್ಯಾಕೆಟ್ನ ಮೂವ್ ಮಾಡೋದು ಅಷ್ಟೇ. Then angle, ಈಗ ಅಲ್ಲಿ ಆಪೋನೆಂಟ್ ಅಲ್ಲಿ ನಿಂತ್ಕೊಂಡು ಟಾಪ್ ಸ್ಪಿನ್ ಹೊಡಿತಾ ಇದ್ದಾರೆ ಅಂದ್ರೆ ಅವ್ರಿಗೆ ಇನ್ ಬಿಟ್ವೀನ್ ಶೋಲ್ಡರ್ ಅಂದ್ರೆ ಕಾರ್ನರ್ ಕೌಂಟ್ರಿಗೆ ಬಾಲ್ನ ಕೊಡಬೇಕು, ಕೌಂಟ್ರಿಗೆ ಬಾಲ್ನ ಕೊಡಬೇಕು. ಓಕೆ, ಮಿಸ್ ಮಾಡಬಾರ್ದು, ಕೌಂಟ್ರಿಗೆ ಬಾಲ್ನ ಕೊಡಬೇಕು. Corner to corner, diagonal to diagonal, counter to counter, counter to counter ಬಾಲ್ನ ಅಲ್ಲೇ ಕೊಡಬೇಕು ಅಂದ್ರೆ, ಸೊ ಯೋಚನೆ ಮಾಡಿ. ಸೊ ಬಾಲ್ ನಾವು ರ್ಯಾಕೆಟ್ ಹಿಂಗೆ ಇಟ್ಕೊಂಡಿರ್ತೀವಿ. So top to bottom, so ಇಲ್ಲಿ so ball in straight middle sweet spot ಬೀಳುತ್ತೆ. ಅದನ್ನ ಸ್ಟ್ರೈಟ್ ಆಗಿ, ನಾನು ಯಾವಾಗಲೇ ಹೇಳಿದೆ, ಆ ಕಡೆ ಟಾಪ್ ಸ್ಪಿನ್ ಬಾಲ್ ಬಂದು ರಬ್ಬರ್ ಟಚ್ ಆಗ್ತಿದೆ, ಸ್ಪಿನ್ ಸ್ಟಾಪ್ ಆಗತ್ತೆ. ಬಟ್ ನಿಮ್ ಕೆಲಸ 4.5 ಫೀಟ್ ಈ ಕಡೆ ಸೈಡ್ ಏನಿದೆ ಅದನ್ನ ಆ ಕಡೆ ಸೈಡು ಫುಲ್ 9 ಫೀಟು ಬಾಲ್ನ ಆ ಕಡೆ ಕಳಿಸ್ಬೇಕು. ಓಕೆ, ಸೊ ಹಾಗಾಗಿ ಮುಂದೆಯಿಂದ ಮುಂದೆ, ಹಿಂದೆಯಿಂದ ಮುಂದೆ, ಬಾಲ್ ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಹೋಯ್ತು, ಅಪೋನೆಂಟ್ಗೆ ಆಡಕ್ ಆಗ್ತಾ ಇಲ್ಲ ಅಂದ್ರೆ ಅದನ್ನ ಅಲ್ಲೇ ಮೈಂಡ್ ಸೆಟ್ ಮಾಡ್ಕೋಬೇಕು, ಕರೆಕ್ಷನ್ ಮಾಡ್ಕೋಬೇಕು. ನಾನು ಏನ್ ಮಾಡ್ತಾ ಇದ್ದೀನಿ, ಬಾಲ್ನ ನಾನು ಅಲ್ಲಿ ಇಲ್ಲಿ ಹಾಕ್ತಾ ಇದ್ದೀನಿ, ಸೊ ಆಂಗಲ್ಸ್ ಕರೆಕ್ಟಾಗಿ ಸೆಟ್ ಮಾಡು, ಲೈನ್ ಸೆಟ್ ಮಾಡು ಅಂತೇಳಿ ಕರೆಕ್ಟಾಗಿ ಹಿಂದೆಯಿಂದ ಮುಂದೆ, ಹಿಂದೆಯಿಂದ ಮುಂದೆ, ಸೊ ಹಿಂದೆಯಿಂದ ಮುಂದಕ್ಕೆ ಬಾಲ್ನ ಕೊಡ್ತಾ ಹೋಗಿ, ಅವ್ರು ಟಾಪ್ ಸ್ಪಿನ್ ಮಾಡ್ತಾ ಹೋಗ್ತಾರೆ. ಸೊ ನೀವು ಅಷ್ಟೇ ಟಾಪ್ ಸ್ಪಿನ್ ಮಾಡ್ಬೇಕಾದ್ರೆ ಬಾಲ್ ಎಲ್ಲಿ ಹೊಡೆದ್ರೆ, ಇಲ್ಲಿ ಯಾವ ಕಡೆ ಹೊಡೆದ್ರೆ, ಸೊ ಈ ಕಡೆ ಹೊಡೆದ್ರೆ ಬಾಲ್ ಆ ಕಡೆ ಹೋಗುತ್ತೆ, ಸ್ಟ್ರೈಟ್ ಹೊಡೆದ್ರೆ ಸ್ಟ್ರೈಟ್ ಹೋಗುತ್ತೆ, ಈ ಕಡೆ ಸೈಡ್ ಹೊಡೆದ್ರೆ ಅಪೋನೆಂಟ್ ಬ್ಯಾಕ್ ಹ್ಯಾಂಡ್ ಸೈಡ್ ಹೋಗುತ್ತೆ. ಸೊ ಒಂದೊಂದ್ ಕಡೆ ಟಚ್ ಮಾಡ್ತಿದ್ದಂಗೆ ಒಂದೊಂದ್ ಕಡೆ ಹೋಗುತ್ತೆ ಅಂತ ನಮ್ಗೆ ಗೊತ್ತು. ಹಾಗಾಗಿ ನಾವು ಅಲ್ಲಿಗೆ ಹೊಡಿಬೇಕು ಅಂದ್ರೆ ನಮ್ದು ಕಾಂಟ್ಯಾಕ್ಟ್ ಎಲ್ಲಿರಬೇಕು? So racket and proper contact ಮಾಡೋ ಪ್ಲೇಸ್ ಪ್ರಾಪರ್ ಕಾಂಟ್ಯಾಕ್ಟ್ ಆಗಬೇಕು, ಅವಾಗ ಮಾತ್ರ ಬಾಲ್ ಆ ಲೈನ್ಗೆ ಹೋಗಿರುತ್ತೆ. ಸೊ ಬ್ಲಾಕಿಂಗ್ ಮಾಡುವಾಗ ನಿಮ್ simple, so straight to straight, okay, ಏನು ಚೇಂಜಸ್ ಇಲ್ಲ. ರ್ಯಾಕೆಟ್ನ ಸ್ಟ್ರೈಟ್ ಆಗಿ ಇಟ್ಕೊಳ್ಳಿ, ಒಂದು ಸ್ವಲ್ಪ ಮುಂದಕ್ಕಾದಂಗೆ ಬೆಂಡ್ ಮಾಡ್ಕೊಂಡು ಸ್ಟ್ರೈಟ್ ಆಗಿ ಮೂವ್ ಮಾಡಿ.
ಸೊ ಓಕೆ, ಒಂದು ಸ್ವಲ್ಪ ರೋಲ್ ಕೂಡ ಮಾಡ್ಕೋಬಹುದು, ಸ್ವಲ್ಪ ರೋಲ್ ಕೂಡ ಮಾಡ್ಕೋಬಹುದು. ಅದ್ರ ಬದಲು ಸುಮ್ಮನೆ ಬಾಲ್ನ ತಳ್ಕೊಡಿ ಅವ್ರಿಗೆ ಅಷ್ಟೇ, ಮುಂದಕ್ಕೆ ಅದಕ್ಕೆ ತಳ್ಕೊಡಿ. ಸೊ ಅವ್ರ ಸೀಕ್ವೆನ್ಸಸ್ ಪ್ರಾಕ್ಟೀಸ್ ಮಾಡಕ್ಕೆ ಸರಿ ಹೋಗುತ್ತೆ. ಇನ್ನು back hand side same. So ಏನು ಮೂವ್ಮೆಂಟ್ ಇಲ್ಲ. ಸೊ ಆ ಕಡೆ ಏನು ಟಾಸ್ ನಡೀತಾ ಇರ್ತಾರೆ, ಜಸ್ಟ್ ಸ್ಟ್ರೈಟ್ ಎಲ್ಬೋ ಲೈನ್ ಏನಿದೆ, ಎಲ್ಬೋ ಲೈನ್ ರಿಸ್ಟ್ ಲೈನ್ ಅನ್ನ ಸೊ ಎಲ್ಬೋನ ಎಕ್ಸ್ಟೆಂಡ್ ಮಾಡಿ, extension flexion, extension flexion, extension flexion, extension flexion. So ಇಷ್ಟೇ. ಬೇಕು ಅಂದ್ರೆ ಒಂದು ಸ್ವಲ್ಪ ಸಿಂಪಲ್ ರೋಲ್ ಮಾಡಿ, ಫ್ರಮ್ ಡೌನ್ ಟು ಸಿಂಪಲ್, ಹಿಂದೆಯಿಂದ ಸೊ ಕೆಳಗಡೆಯಿಂದ ಮುಂದಕ್ಕೆ ಎಲ್ಬೋ ಲೈನ್, ಕೆಳಗಡೆಯಿಂದ ಎಲ್ಬೋ ಲೈನ್, ಕೆಳಗಡೆಯಿಂದ ಎಲ್ಬೋ ಲೈನ್, ಕೆಳಗಡೆಯಿಂದ ನೆಟ್ ಲೈನ್, ಕೆಳಗಡೆಯಿಂದ ನೆಟ್ ಲೈನ್, ಕೆಳಗಡೆಯಿಂದ ಎಲ್ಬೋ ಲೈನ್, ಸ್ಟ್ರೈಟ್ ಆಗಿ ಮೂವ್ ಮಾಡಿ. ಬಟ್ ಅದೇ ಲೈನ್ ಕೊಡಬೇಕು. ಈಗ ಬ್ಯಾಕ್ ಹ್ಯಾಂಡ್ ಸೈಡ್ ನಿಂತ್ಕೋಬೇಕಾದ್ರೂ ಅಷ್ಟೇನೆ. ಸೊ ಇಲ್ಲಿ ನೀವು ನಿಂತ್ಕೋಬೇಕಾದ್ರೆ ಸೊ ಕೌಂಟರ್ ಲೈನ್ ಡಯಾಗ್ನಲ್ ಈ ಎಡ್ಜ್ ಏನಿದೆ ಈ ಕಾರ್ನರ್ಗೆ ನೀವು ಇನ್ ಬಿಟ್ವೀನ್ ಟೂ ಶೋಲ್ಡರ್ಸ್ ಅಲ್ಲಿ ಬಂದು ನಿಂತ್ಕೋಬೇಕು. In between two shoulders middle, body middle ಏನಿದೆ ಅಲ್ಲಿಗೆ ಈ ಕಾರ್ನರ್ ಏನಿದೆ ಆ ಕಾರ್ನರ್ ಕರೆಕ್ಟಾಗಿ ಈಕ್ವಲ್ ಆಗಿ ನಿಂತ್ಕೋಬೇಕು. ಓಕೆ, ಸೊ ಬ್ಯಾಲೆನ್ಸ್ ಮಾಡಿ. ನೀವು ಟಾಸ್ ಹೊಡಿಬೇಕಾದ್ರೂ ಅಷ್ಟೇನೆ. ಸೊ ಕರೆಕ್ಟಾಗಿ ಎಲ್ಬೋ ಲೈನ್ ಬ್ಯಾಲೆನ್ಸ್ ಮಾಡಿ. ಓಕೆ, ಸೊ ಸ್ಪಿನ್ ಅಂಡ್ ಸ್ಟ್ರೋಕ್ ಕರೆಕ್ಟಾಗಿ ಮೂವ್ ಮಾಡಿದ್ರೆ ಸೊ ನೀವು ಕೂಡ ಸೊ ಎರಡು ಕಡೆಯಿಂದನೂ ಪ್ರಾಪರ್ ಸೀಕ್ವೆನ್ಸ್ಗಳನ್ನ ಅಟೆಂಡ್ ಮಾಡ್ಬೋದು. ಸೀಕ್ವೆನ್ಸ್ ಮತ್ತೆ ಓವರಾಲ್ ಸೀಕ್ವೆನ್ಸ್ ನಾನು ತಿಳಿಸ್ತೀನಿ. ಓಕೆ, ಎಷ್ಟು ಸೀಕ್ವೆನ್ಸ್ಗಳನ್ನ ನೀವು ಪ್ರಾಕ್ಟೀಸ್ ಮಾಡ್ಬೋದು ಅನ್ನುವಂಥದ್ದನ್ನ ಸೊ ಒಂದಿನ ಅದ್ರ ರಿಲೇಟೆಡ್ ಸೊ ವಿಡಿಯೋ ಮಾಡಿ ಹಾಕುವಂಥದ್ದಾಗತ್ತೆ. ಈಗ ಸದ್ಯಕ್ಕೆ ಬ್ಲಾಕಿಂಗ್ ಅಂದ್ರೆ ಏನು ಅನ್ನೋದನ್ನ ಸೊ ತಿಳ್ಕೊಳ್ಳಿ. ಓಕೆ, ಧನ್ಯವಾದಗಳು.